ಫ್ರೆಂಡ್ಸ್ ಬನ್ನಿ, ಸಾಂಬಾರಿಗೆ ಏನೇನು ರೆಡಿ ಮಾಡ್ಕೊತಾ ಇದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಇನ್ನು ಫ್ರೆಂಡ್ಸ್ ಆಲ್ರೆಡಿ ನೋಡಿ ಹೀರೆಕಾಯಿ ಇತ್ತು, ಅದನ್ನು ನಾನು ಎರೆದು ಇಟ್ಕೊಂಡಿದ್ದೀನಿ. ಇನ್ನು ಅರ್ಧ ಬದನೆಕಾಯಿ ಹಾಕ್ತಾಯಿದ್ದೀನಿ, ಇನ್ನು ಅರ್ಧನ ಫ್ರೆಂಡ್ಸ್ ಬೆಳಗ್ಗೆಗೆ ಇಟ್ಕೊಂಡಿದ್ದೀನಿ. ಬೆಳಗ್ಗೆಗೆ ಫ್ರೆಂಡ್ಸ್ ನೋಡಿ ಬೆಳ್ಳುಳ್ಳಿನ ನಾನು ಈ ಥರ ಸುಲ್ಕೊಂಡು ಇಟ್ಕೊಳ್ಳೋದು. ಈಗ ಸ್ವಲ್ಪ ಒಂದು ನಾಲ್ಕನ್ನ ಈಗ ಸಾಂಬಾರಿಗೆ ರುಬ್ಬಕ್ಕೆ ಎತ್ತಿಟ್ಕೊತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಫ್ರಿಜ್ಜಿಗೆ ಇಟ್ಕೊಬಿಡ್ತೀನಿ. 1 kg ಆದರೆ ಫುಲ್ ಇರುತ್ತೆ, ಇದು ಅರ್ಧ kg. ಈ ಥರ ಡಬ್ಬಕ್ಕೆ ನಾನು ಎಷ್ಟೊಂದು ಡಬ್ಬ ಖಾಲಿ ಅವಲ್ಲ, ಹಂಗೆ ನಾನು ನೋಡಿ ಈ ಥರ ಎತ್ತಿ ಇಟ್ಕೊತೀನಿ. ಇವೇ ಇನ್ನು ಫ್ರೆಂಡ್ಸ್ ನನಗೆ ಒಂದು 15 ದಿವಸ ಆಗುತ್ತೆ. ನೋಡಿ ಇಲ್ಲಿ ಇಟ್ಟಿದ್ದೀನಿ ಆ ಥರ. ಇನ್ನು ಬನ್ನಿ ಫ್ರೆಂಡ್ಸ್, ನೋಡಿ ನಾನು ನಿಮ್ಗೆ ಆಲ್ರೆಡಿ ತೋರಿಸಿದ್ದೆ. ಬೆಳಗ್ಗೆಗೆ ಇದು ಮಾಡೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಏನಪ್ಪ ಗೋಧಿದು ಪಲಾವ್, ಅದಕ್ಕೆ ಸಬ್ಬಕ್ಕಿ ಸೊಪ್ಪೆಲ್ಲ ತುಂಬ ಟೇಸ್ಟ್ ಇರುತ್ತೆ. ಸಬ್ಬಕ್ಕಿ ಸೊಪ್ಪು ಐತೆ ಫ್ರೆಂಡ್ಸ್. ಅದು ಫ್ರೆಂಡ್ಸ್ ನಾವು ಚಿಕ್ಕವರಿದ್ದಾಗ ನಮಗೆ ಅದ್ರದ್ದು ಉಪ್ಪಿಟ್ಟು ಕೊಡ್ತಾಯಿದ್ರು ಅಂಗನವಾಡೀಲಿ, ಈಗಲೂ ನೆನಪೈತೆ ನನಗೆ. ಅದಕ್ಕೆ ನನಗೆ ಇಷ್ಟ ಅದು ಫ್ರೆಂಡ್ಸ್. ಇವಾಗ ಯಾರೂ ಅದನ್ನು ಮಾಡಲ್ಲ, ಮಾಡೋರು ಸ್ವಲ್ಪ ಜನ ಮಾಡ್ತಾರೇನೋ, ನಾನು ನೋಡಿದ್ದೀನಿ ಫ್ರೆಂಡ್ಸ್ ಎಷ್ಟೊಂದು. ಅಷ್ಟು ಇಷ್ಟಪಡಲ್ಲ ಈಗಿನ ಮಕ್ಕಳು. ಹಂಗಾಗಿ ಇವಾಗ ಫ್ರೆಂಡ್ಸ್ ಹೀರೆಕಾಯಿ ಇತ್ತಲ್ಲ ಅದನ್ನು ಕಟ್ ಮಾಡ್ತಾಯಿದ್ದೀನಿ. ಮಸಾಲೆ ಸಾರಿಗೆ ಹೀರೆಕಾಯಿನೂ ಚೆನ್ನಾಗಿರುತ್ತಲ್ಲ, ಹೀರೆಕಾಯಿ ಮತ್ತು ಒಂದು ಆಲೂಗೆಡ್ಡೆ ಹಾಕಿದ್ದೀನಿ. ಇನ್ನು ಬಂದು ಒಂದು ಬದನೆಕಾಯಿ ಇತ್ತು, ಅದರಲ್ಲಿ ಅರ್ಧನೇ ಹಾಕಿದ್ದೀನಿ. ಯಾಕೆಂದರೆ ನಾಳೆ ಬೆಳಗ್ಗೆಗೆ ಇನ್ನು ನಾನು ಡ್ಯೂಟಿಗೆ ಹೋಗ್ಬೇಕಲ್ಲ, ಆ ಟೈಮಲ್ಲಿ ನಾನು ಅಂಗಡಿಗೆ ಹೋಗೋಕ್ಕಾಗಲ್ಲ. ಇನ್ನು ಫ್ರೆಂಡ್ಸ್ ಈಗ ಸಾಂಬಾರಿಗೆಲ್ಲನೂ ರೆಡಿ ಮಾಡಿ, ರೈಸ್ ಮಾಡಿ, ಮುದ್ದೆ ಮಾಡಿ ಆಮೇಲೆ ಟೆಂಪಲ್ಗೆ ಹೋಗ್ತೀನಿ. ಅಲ್ಲಿ ಟೆಂಪಲಲ್ಲಿ ಯಾವ ರೀತಿ ಮಾಡಿದ್ದಾರೆ ಏನು ಅಂತ ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್ ಸಾಕು, ಇನ್ನೂ ಎರಡು ಹೀರೆಕಾಯಿ ಹಿಂಗೆ ಇಟ್ಟಿದ್ದೀನಿ. ಯಾಕೆಂದರೆ ಫ್ರೆಂಡ್ಸ್ ಸ್ವಲ್ಪ ಕಾಬೂಲ್ ಕಡಲೆಕಾಳು ಹಳೇದೈತೆ ನೋಡಿ ಫ್ರೆಂಡ್ಸ್, ತುಂಬ ಹಳೇದು. ಅದಕ್ಕೆ ಇದನ್ನು ಏನು ಮಾಡ್ತೀನಿ, ನೆನೆಯೋಕೆ ಹಾಕ್ತೀನಿ. ನಾಳೆಗೆ ಬೆಳಗ್ಗೆಗೆ ನೋಡಿ ಫ್ರೆಂಡ್ಸ್ ನೀರು ಹಾಕ್ತಾಯಿದ್ದೀನಿ. ನಾಳೆ ಬೆಳಗ್ಗೆಗೆ ಸ್ವಲ್ಪ ಅದನ್ನು ಆ ಹೀರೆಕಾಯಿ ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಕಾಳು ಮಾಡ್ತೀನಿ. ಅದಕ್ಕೆ ಈಗ ಸಾಕು ಎರಡೇ, ಯಾಕಂದರೆ ನಾನು ಸಾಂಬಾರು ಸ್ವಲ್ಪನೇ ಮಾಡೋದು. ಟೊಮೊಟೊನೇ ಖಾಲಿ ಆಗೈತೆ ಫ್ರೆಂಡ್ಸ್, ನೋಡೇ ಇಲ್ಲ. ಇರಲಿ ಬಿಡಿ, ಒಂಚೂರು ಹುಳಿ ಬಿಡೋಕ್ಕಾಗುತ್ತೆ. ನೋಡಿ ಫ್ರೆಂಡ್ಸ್ ಇವಾಗ ಹಾಕ್ತಾಯಿದ್ದೀನಿ ಚಿಕ್ಕ ಕುಕ್ಕರ್ಗೆ. ಬೀನ್ಸ್ ಕಾಳು ತಂದಿದ್ನಲ್ಲ ಅದು ತೊಳೆದಿದ್ದೀನಿ. ಇದೊಂದೇ ಒಂದು ವಿಷಲ್ ಸಾಕು, ಯಾಕೆಂದರೆ ಎಲ್ಲ ಹಸಿ ಕಾಳೆಲ್ಲ ಇದು ಗಟ್ಟಿಗೆ ಮಾಡಬೇಕು ಫ್ರೆಂಡ್ಸ್ ಬೀನ್ಸ್ ಕಾಳ್ದು. ಒಬ್ಬೊಬ್ಬರು ಒಂದೊಂದು ಹೆಸ್ರು ಹೇಳ್ತಾರೆ ಇದಕ್ಕೆ ಫ್ರೆಂಡ್ಸ್. ನಾವಂತೂ ಬೀನ್ಸ್ ಕಾಳು ಅಂತೀವಿ. ಇದು 1/4 kg 30 ರೂಪಾಯಿ. ನಾನು ಯಾವಾಗಾದರೂ ಫ್ರೆಂಡ್ಸ್ ಅದು ಎಷ್ಟಾದರೂ ರೇಟ್ ಆಗಲಿ ಅರ್ಧ kg ತರೋದಕ್ಕೆ 1/4 kg ತಂದ್ರೂ ನಾನು ತಗೊಂಡು ಬರ್ತೀನಿ ಫ್ರೆಂಡ್ಸ್. ಹಂಗೆ ಅಂತೂ ಬರಲ್ಲ. ಚಿಕ್ಕ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ, ದೊಡ್ಡ ಕುಕ್ಕರ್ಗೆ ಏನು ಹಾಕ್ತಾಯಿಲ್ಲ. ಇನ್ನು ಬನ್ನಿ ಇದಕ್ಕೆ ನೀರು ಹಾಕೋಣ.
ಒಂದೇ ವಿಷಲ್ ಕೂಗಿದ್ರೆ ಸಾಕು ಫ್ರೆಂಡ್ಸ್. ನೋಡಿ, ಚಿಕ್ಕದು ಕುಕ್ಕರು. ಬನ್ನಿ, ಲಿಪ್ ಕ್ಲೋಸ್ ಮಾಡೋಣ. ನೋಡಿ ಫ್ರೆಂಡ್ಸ್, ಈ ಕುಕ್ಕರ್ ಇಷ್ಟು ಚಿಕ್ಕದು ನೋಡಿದ್ರೆ ಅದಕ್ಕೆ 2,500 ಫ್ರೆಂಡ್ಸ್. ಇನ್ನೊಂದು 3.5 ಲೀಟ್ರದು 3,500. ಹೋದ ವರ್ಷ ನಾನು ಅಲ್ಲೇ ಈ ಮನೆಗೆ ಬಂದಾಗ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಾನು ಹಿಂಗೆ ಕೂಗಿಸ್ಬಿಡ್ತೀನಿ ಇಟ್ಟು. ಇನ್ನು ಬನ್ನಿ, ಇದಕ್ಕೆ ರೆಡಿ ಮಾಡ್ಕೊಳ್ಳೋಣ. ನಾನು ಸಾಂಬಾರಿಗೆ ಏನೇನು ಹಾಕ್ತೀನಿ ಅಂತ ಇವತ್ತು ನಿಮಗೆ ತೋರಿಸ್ತೀನಿ. ಇನ್ನು ಫ್ರೆಂಡ್ಸ್ ಬನ್ನಿ, ಜಾರು ಚಟ್ನಿ ರುಬ್ಬಿದ ಹಂಗೆ ಐತೆ, ಪಾತ್ರೆ ತೊಳೆದಿಲ್ವಲ್ಲ ತೋರಿಸ್ತೀನಿ. ಇನ್ನು ನೀರು ಖಾಲಿ ಆಗುತ್ತೆ, ಅದು ಹಾಕಬೇಕು. ಇನ್ನು ಫ್ರೆಂಡ್ಸ್ ನಮ್ಮೆಲ್ಲ ಹಾಕೋ ಗಾರ್ಡನ್ನ ಆಫ್ ಮಾಡಿಬಿಟ್ಟಿದ್ದೀವಿ ಮನೆಗೆ ಬಂದಾಗಿಂದ, ಟ್ಯಾಂಕರ್ ನೀರು. ಫ್ರೆಂಡ್ಸ್ ನೋಡಿ, ಇಷ್ಟು ಬೆಳ್ಳುಳ್ಳಿ ಹಾಕಿದ್ದೀನಿ. ಅದಾದಮೇಲೆ ನಮ್ಮ ಮನೇಲಿ ನಾನು ಸಾಂಬಾರಿಗೆ ಏನೇನು ಹಾಕ್ತೀನಿ ಅಂತ ನಿಮ್ಗೆ ಹೇಳ್ಕೊಡ್ತೀನಿ ಬನ್ನಿ. ಇನ್ನು ಫ್ರೆಂಡ್ಸ್ ಒಂದು ಅರ್ಧ ನಿಮ್ಗೆ ಎಷ್ಟು ಬೇಕಷ್ಟು ಈರುಳ್ಳಿನ ಹಾಕೊಳ್ಳಿ. ಆಮೇಲೆ ಫ್ರೆಂಡ್ಸ್ ಬನ್ನಿ, ತೆಂಗಿನಕಾಯಿ ನೋಡಿ ಇಷ್ಟಿದೆ, ಸ್ವಲ್ಪನೇ ಸಾಂಬಾರಲ್ವ, ಕಟ್ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಊರಲ್ಲಾದರೆ ತೂರಮಣೆ ಎಲ್ಲ ಇರುತ್ತೆ. ನೋಡೋಣ ಫ್ರೆಂಡ್ಸ್, ಸೌತೆಕಾಯಿ ಬೇಕು ಅಂದರೆ ಇವಾಗ ಸಿಪ್ಪೆ ತೆಗಿತೀನಿ, ಇಲ್ಲ ಅಂದರೆ ತಿನ್ನಲಿಲ್ಲ ಅಂದರೆ ತೆಗಿಯಲ್ಲ ಫ್ರೆಂಡ್ಸ್. ಅದು ಹಾಗೆ ಇಡ್ತೀನಿ, ಬೆಳಗ್ಗೆಗೆ ಎರಿತೀನಿ. ಈಗ ಆಫೀಸ್ಗೆ ಹೋಗಿ ಬಂದೈತಲ್ಲ ನಮ್ಮ ಹುಡುಗಿ. ನೋಡಿ ಫ್ರೆಂಡ್ಸ್, ಅಷ್ಟೇ ಸಾಕು ತೆಂಗಿನಕಾಯಿ. ಅದಕ್ಕೆ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಆಮೇಲೆ ಫ್ರೆಂಡ್ಸ್ ಅದಕ್ಕೆ ನೋಡಿ ನಾನು ಸ್ವಲ್ಪ ಎಳ್ಳು ಹಾಕ್ತೀನಿ, ಕಾಣಿಸ್ತಾ ಇದೆಯಾ? ಇಷ್ಟೇ ಎಳ್ಳು, ಜಾಸ್ತಿ ಹಾಕಲ್ಲ. ನಾನು ಎಳ್ಳನ್ನು ಏನಕ್ಕೆ ಹಾಕ್ತೀನಿ ಅಂದರೆ ಫ್ರೆಂಡ್ಸ್, ಎಲ್ಲ ಹೆಲ್ತಿಗೆ ಸ್ವಲ್ಪ ಒಳ್ಳೇದಲ್ಲ, ಹೆಂಗೋ ಯಾವ ಥರದಲ್ಲಾದರೂ ನಾವು ತಿನ್ನಬೇಕಲ್ಲ ಅಂತ. ನೋಡಿ ಫ್ರೆಂಡ್ಸ್, ಇಷ್ಟೇ ಇಷ್ಟು ಕಡಲೆ ಬೀಜ ಹಾಕ್ತೀನಿ, ಕಾಯಿ ಹಾಕಿದ್ದೀನಿ, ಈರುಳ್ಳಿ ಬೆಳ್ಳುಳ್ಳಿ ಹಾಕಿದ್ದೀನಿ. ಇನ್ನು ಫ್ರೆಂಡ್ಸ್ 1 2 4 ಕಡಲೆನೂ ತಂದಿಟ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಕಡಲೆ ಇಷ್ಟನ್ನು ರುಬ್ಬಿ ಹಾಕ್ತೀನಿ. ಇನ್ನು ಅದು ವಿಷಲ್ ಕೂಗಿದ ತಕ್ಷಣ ಸಾಂಬಾರು ಪುಡಿನ ಅದರೊಳಗಡೆ ಬೇಯಕ್ಕೆ ಹಾಕ್ತೀನಿ. ಇನ್ನು ಬನ್ನಿ, ಇದು ಒಗ್ಗರಣೆಗೆ ಈಗ ರುಬ್ಬಿಟ್ಬಿಟ್ಟು ಫ್ರೆಂಡ್ಸ್ ನಾನು ಬಟ್ಟೆನೆಲ್ಲ ಮಡಚಿ ರೈಸು ಮುದ್ದೆ ಮಾಡೋಕ್ಕೆ ಆಮೇಲೆ ಇದು ಮಾಡ್ತೀನಿ. ಅದು ವಿಷಲ್ ಕೂಗಲಿ. ಇನ್ನು ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ನಾನು ರುಬ್ಕೋತೀನಿ. ಜಾರ್ದು ಮುಚ್ಚಳ. ಇಷ್ಟೇ ಫ್ರೆಂಡ್ಸ್, ನಾನು ಯಾವಾಗಲೂ ಮಸಾಲೆ ಸಾಂಬಾರಿಗೆ ಹಾಕೋದು. ಫ್ರೆಂಡ್ಸ್ ಇವಾಗ ಟೊಮೊಟೊ ಖಾಲಿ ಆಗೈತಲ್ಲ, ನಾನು ತರಲಿಲ್ವಲ್ಲ, ಐತೇನೋ ಅಂದ್ಕೊಂಡು ಬಂದೆ. ಫ್ರಿಜ್ ನೋಡ್ಕೊಬತ್ತೀನಿ ತಡಿ, ಆಯಿತಾ? ಇಲ್ಲ ಫ್ರೆಂಡ್ಸ್, ಅದಕ್ಕೆ ನೋಡಿ ಇಷ್ಟೇ ಇಷ್ಟನ್ನ ಹುಣಸೆಹಣ್ಣು ಹಾಕಿ ಅದನ್ನು ರುಬ್ಕೋತೀನಿ. ಇದನ್ನು ರುಬ್ಕೊಂಡು ನಾನು ನೋಡಿ ಹಪ್ಪಳನ ಯಾವ್ದಾದ್ರು ಡಬ್ಬಕ್ಕೆ ಸುಲ್ತೀನಿ. ಇವಾಗ ಸ್ವಲ್ಪ ಎಣ್ಣೆಗೆ ಹಾಕ್ತೀನಿ. ಇನ್ನು ಫ್ರೆಂಡ್ಸ್ ಕಡಲೆಕಾಳು ಆಲ್ರೆಡಿ ನೆನೆಸಿಟ್ಟೆ. ಇನ್ನು ಈರುಳ್ಳಿ ಎಲ್ಲ ಸುಲಿಬೇಕು. ನೋಡಿ ಫ್ರೆಂಡ್ಸ್, ಇಷ್ಟು ಹೀರೆಕಾಯಿ ಇದೆ. ಏನು ಹೀರೆಕಾಯಿನ ಅದ್ರೊಳಗಡೆನೇ ಇಡ್ತೀನಿ ಬನ್ನಿ. ನೋಡಿ ಈ ಥರ ಇಟ್ಟರೆ ಅದೇ ನೆನೆಯುತ್ತೆ. ಇದು ನಾಳೆಗೆ ಈ ಕಡೆ ಸೈಡ್ಗೆ ಎತ್ತಿಕ್ತೀನಿ ಫ್ರೆಂಡ್ಸ್. ಅದು ಇನ್ನೊಂದು ವಿಷಲ್ ಹೋಗಿ ಸುಮ್ಮನೆ ಕಡಲೆಕಾಳು ವೇಸ್ಟ್ ಆಗುತ್ತಲ್ಲ, ತಂದಿರ್ತೀವಲ್ಲ. ಟೊಮೊಟೊ ಇರಲಿಲ್ಲ ಫ್ರೆಂಡ್ಸ್, ನಾಳೆ ಬರೋಕ್ಕಾಗ ಟೊಮೊಟೊ ತರ್ತೀನಿ. ಇನ್ನು ನಾನು ವಿಷಲ್ ಕೂಗಿಸ್ಕೊಂಡು ಪಾತ್ರೆ ತೊಳೆದು ಇನ್ನು ರೈಸ್ ಮಾಡಬೇಕು. ಇನ್ನು ನನ್ನ ಮಗಳು ಇನ್ನೊಂದು ಚಿಕ್ಕ ಮೀಟಿಂಗ್ಗೆ ಮಾಡ್ತಾವಳೆ.
ಬನ್ನಿ, ಎಲ್ಲ ನಾವು ರೈಸ್ ಎಲ್ಲ ಮಾಡಿ ಸಾಂಬಾರಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಖಾರ ರುಬ್ಕೊತೀನಿ ಫ್ರೆಂಡ್ಸ್. ನೋಡಿ, ಇವಾಗ ಸಾಂಬಾರಿಗೆ ರೆಡಿ ಮಾಡೋಣ ಬನ್ನಿ. ಇನ್ನು ಫ್ರೆಂಡ್ಸ್, ಆಲ್ರೆಡಿ ಈ ಕಡೆ ಎಣ್ಣೆ ಕಾಯ್ದಿದೆ. ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಈರುಳ್ಳಿ. ಫ್ರೆಂಡ್ಸ್, ಒಂದೇ ಒಂದು ಒಣಗಿದ ಮೆಣಸಿನ್ಕಾಯಿ ಹಾಕ್ತೀನಿ ನಾನು ಯಾವಾಗಲೂ. ಇನ್ನು ಫ್ರೆಂಡ್ಸ್, ಆ ಕಡೆ ಮುದ್ದೆ ಬೆಂದಿದೆ. ಮುದ್ದೆನೂ ತಿರ್ಗಾ ತೋರಿಸ್ತೀನಿ ನಿಮಗೆ. ಇನ್ನು ಫ್ರೆಂಡ್ಸ್, ಏನಿಲ್ಲ, ಒಂದು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಈರುಳ್ಳಿ, ಇನ್ನೆಲ್ಲನೂ ಆಲ್ರೆಡಿ ರುಬ್ಬಿದ್ದೀನಿ, ನೀವೇ ನೋಡಿದ್ದೀರಿ, ಅದನ್ನು ಹಾಕ್ತೀನಿ. ಮುದ್ದೆ ಇನ್ನೇನು ಆ ಸೈಡು ಬೇಯಿತು ಫ್ರೆಂಡ್ಸ್, ಅದನ್ನು ಮುದ್ದೆ ತಿರ್ಗೋಣ. ಈಗ ನೋಡಿ ಫ್ರೆಂಡ್ಸ್, ನಾನು ಏನೇನು ಬೇಯಿಸಿಟ್ಕೊಂಡಿದ್ದೆ ಕಾಳೆಲ್ಲ ಅದಕ್ಕೆ ಹಾಕಿದ್ದೀನಿ. ಈಗ ಜಾಸ್ತಿ ಮಾಡೋಣ ಇದಕ್ಕೆ ಫ್ರೆಂಡ್ಸ್. ನಾನು ಮನೇಲೇ ಮಾಡಿಟ್ಕೊಂಡಿದ್ದೀನಿ ಸಾಂಬಾರು ಪುಡಿನ, ನಿಮ್ಗೆ ಎಷ್ಟೋ ಸಲ ಹೇಳಿದ್ದೀನಿ. ಇನ್ನೇನು ಆಲ್ರೆಡಿ ಬರೀ ಧನಿಯಾ ಕಾಳು ಪುಡಿ ಖಾಲಿ ಆಗೈತೆ ಫ್ರೆಂಡ್ಸ್. ನೋಡಿ, ನಾವು ಖಾರ ಕಮ್ಮಿ ತಿನ್ನೋದು, ಒಂದು ಸ್ಪೂನ್ ಹಾಕಿದ್ದೀನಿ ಅಷ್ಟೇ ಸಾಕು. ಅದೇ ಸ್ವಲ್ಪ ಖಾರ ಆದರೂ ಆಗ್ಬೋದು ಫ್ರೆಂಡ್ಸ್. ಅದಾದಮೇಲೆ ಫ್ರೆಂಡ್ಸ್, ಒಂದು ನಿಮಿಷ ಸೌಟು ವಾಶ್ ಮಾಡ್ತೀನಿ. ಇನ್ನು ಫ್ರೆಂಡ್ಸ್, ಅಡುಗೆ ಮಾಡ್ತಾ ಮಾಡ್ತಾನೆ ಸ್ವಲ್ಪ ಪಾತ್ರೆ ತೊಳ್ಕೊಂಡೆ ನೋಡಿ. ಆಯ್ತು, ಈಗ ಮಸಾಲ ರುಬ್ಬಿಟ್ಟಿರೋದನ್ನ ಹಾಕೋಣ ಬನ್ನಿ. ಏನು ಮಾಡೋದು ಫ್ರೆಂಡ್ಸ್, ನಾನು ಯಾವಾಗಲೂ ಅಡುಗೆ ಮಾಡುವಾಗಲೇ ಪಾತ್ರೆ ತೊಳ್ಕೊಬಿಡ್ತೀನಿ. ಇದು ಸ್ವಲ್ಪ ಗಟ್ಟಿಗೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ಸಾಂಬಾರು. ಫ್ರೆಂಡ್ಸ್, ಒಬ್ಬೊಬ್ಬರು ಮನೆ ಸಾಂಬಾರು ಒಂದೊಂದು, ಒಬ್ಬೊಬ್ರು ಅವರವರು ಏನೇನು ಹಾಕ್ತಾರೆ ಟೇಸ್ಟ್ ಇರುತ್ತೆ. ನಾನು ಯಾವಾಗಲೂ ಇಷ್ಟೇ ಹಾಕೋದು ಫ್ರೆಂಡ್ಸ್. ನೋಡಿದ್ರ ನಿಮ್ಮ ಮುಂದೆನೇ. ಇಷ್ಟೇ ಫ್ರೆಂಡ್ಸ್ ಸಾಂಬಾರು. ನಾನು ಸ್ವಲ್ಪ ಪಾತ್ರೆ ಐತೆ, ಅದನ್ನು ವಾಶ್ ಮಾಡ್ಕೊಂಡು ಒಂದು ಅರ್ಧ ಪಾವಷ್ಟು ಅನ್ನಕ್ಕಿರ್ತೀನಿ ಫ್ರೆಂಡ್ಸ್. ನಮ್ಮ ಮನೇಲಿ ಮುದ್ದೆ ಮಾಡಿದ್ರೆ ಯಾರೂ ಅಷ್ಟಾಗಿ ರೈಸು ತಿನ್ನಲ್ಲ. ನೋಡಿ ಫ್ರೆಂಡ್ಸ್, ಇಷ್ಟೇ ಗಟ್ಟಿಗೆ ಮಾಡಿದ್ದೀನಿ. ಉಪ್ಪು ಹಾಕೋಣ ಬನ್ನಿ. ಇನ್ನು ಫ್ರೆಂಡ್ಸ್ ನೋಡಿ, ಸಾಂಬಾರಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಯಾವಾಗಲೂ ಫ್ರೆಂಡ್ಸ್ ನಾನೇನು ಜಾಸ್ತಿ ಹಾಕಲ್ಲ ಹಿಂಗು. ನೋಡಿ, ಸ್ವಲ್ಪ ಹಿಂಗೆ ಹಾಕ್ತೀನಿ ಒಂಚೂರು. ಅದಾದಮೇಲೆ ಇಷ್ಟೇ ಇಷ್ಟು ಬೆಲ್ಲನ ಹಾಕ್ತೀನಿ ಸಾಂಬಾರು. ಇದೆಲ್ಲ ಫ್ರೆಂಡ್ಸ್ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆದರೆ ನಮಗೆ ಯಾವಾಗ ಟೈಮ್ ಇರುತ್ತೆ ಆವಾಗ. ಇನ್ನು ಫ್ರೆಂಡ್ಸ್ ಬನ್ನಿ, ಈ ಕಡೆ ಸಾಂಬಾರು ಬೇಯಲಿ, ಆ ಕಡೆ ನಾನು ನಿಮಗೆ ಮುದ್ದೆ ಯಾವ ರೀತಿ ತಿರುಗ್ತೀನಿ ಅಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಆಲ್ರೆಡಿ ಮುದ್ದೆ ಬೆಂದಿದೆ. ಬನ್ನಿ, ನಾನು ಯಾವ ರೀತಿ ತಿರುಗ್ತೀನಿ ಅಂತ ತೋರಿಸಿ. ಫ್ರೆಂಡ್ಸ್ ನೋಡಿ, ನಾನು ಇಂಥದ್ರಲ್ಲೇ ಮುದ್ದೆ ತಿರುಗೋದು. ಬನ್ನಿ, ಇವಾಗ ಟೈಮ್ 7 ಗಂಟೆ ಫ್ರೆಂಡ್ಸ್. ಯಾಕೆ ಬೇಗ ಮಾಡಿದ್ದೀನಿ ಅಂದರೆ ಟೆಂಪಲಿಗೆ ಬೇರೆ ಹೋಗ್ಬೇಕಲ್ಲ. ಇನ್ನು ನಾನು ಸ್ವಲ್ಪ ಬಟ್ಟೆ ಐತೆ, ಅದನ್ನೆಲ್ಲ ಮಡಚಿಟ್ಟು ಬಟ್ಟೆ ಐರನ್ ಮಾಡಿ ನೋಡೋಣ. ಟೈಲರ್ ಅಂಗಡಿಗೆ ಆದರೆ ಗಾಡೀಲಿ ಹೋಗಿ ಬರ್ತೀನಿ, ಇಲ್ಲ ಅಂದರೆ ಹೋಗಲ್ಲ. ಫ್ರೆಂಡ್ಸ್ ನೋಡಿ, ಮುದ್ದೆ ಕರೆಕ್ಟಾಗಿರುತ್ತೆ. ನಾನು ಫುಲ್ ವೀಡಿಯೋನೂ ಹಾಕಿದ್ದೀನಿ ನಾನು ಮುದ್ದೆ ಮಾಡೋದನ್ನ. ನಮ್ಮ ವ್ಯೂವರ್ಸ್ ಒಬ್ಬರು ನನಗೆ ಕೇಳಿದರು, ನಮ್ಮ ಸಬ್ಸ್ಕ್ರೈಬರು, ಮೇಡಮ್ ನೀವು ಫುಲ್ಲು ಮುದ್ದೆಗೆ ಎಷ್ಟು ನೀರು ಹಾಕ್ತೀರಾ ಏನು ಅನ್ನೋದನ್ನು ತೋರಿಸೋದೇ ಇಲ್ವಲ್ಲ ಅಂತ. ಅದಕ್ಕೋಸ್ಕರ ಫ್ರೆಂಡ್ಸ್ ನಾನು ಅವ್ರಿಗೋಸ್ಕರ ಒಂದು ವೀಡಿಯೋ ಹಾಕಿದ್ದೀನಿ. ನನ್ನ ಯೂಟ್ಯೂಬ್ಗೆ ಹೋಗಿ ಸರ್ಚ್ ಮಾಡಿ. ಇನ್ನು ಫ್ರೆಂಡ್ಸ್ ನಾನು ಮುದ್ದೆನ ಕಟ್ಟಿ ಹಾಟ್ ಬಾಕ್ಸ್ಗೆ ಇಡ್ತೀನಿ. ಅವಳು ಎಷ್ಟೊತ್ತು ಊಟ ಮಾಡಿದ್ಲು, ಬಿಸಿ ಬಿಸಿ ಮುದ್ದೆ ಆದ ತಕ್ಷಣ ಹಾಕ್ಕೊಡ್ತೀನಿ. ಒಂದು ಅರ್ಧ ಪಾವು ಚಿಕ್ಕದು ಕುಕ್ಕರಲ್ಲೇ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ಚೂರಾದರೂ ಮುದ್ದೆ ಗಂಟು ಬಂದಿಲ್ಲ. ಇದೇ ರೀತಿ ನಾನು ಫ್ರೆಂಡ್ಸ್ ಯಾವಾಗಾದ್ರೂ ಮುದ್ದೆ ತಿರ್ಗೋದು. ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪನೂ ಕೈಗೆ ಅಂಟ್ತಾಯಿಲ್ಲ. ಇನ್ನು ಈ ಕಡೆ ಫ್ರೆಂಡ್ಸ್ ಸಾಂಬಾರೂ ಆಯಿತು. ಸಾಂಬಾರು ಬೇಯಲಿ. ನಿಮಗೆ ಫ್ರೆಂಡ್ಸ್ ಮುದ್ದೆ ಮಾಡೋದೇನಾದರೂ ಗೊತ್ತಿಲ್ಲ ಅಂದರೆ ನನ್ನ ವೀಡಿಯೋನ ಹೋಗಿ ನೋಡಿ. ನಾನು ಅದರಲ್ಲಿ ಫುಲ್ ವೀಡಿಯೋನ ಹಾಕಿದ್ದೀನಿ. ಒಂದು ಮುದ್ದೆ ಮಾಡೋದಕ್ಕೆ ಎಷ್ಟು ನೀರು ಹಾಕಬೇಕು, ಎರಡು ಮುದ್ದೆ ಮಾಡೋಕ್ಕೆ ಎಷ್ಟು ನೀರು ಹಾಕಬೇಕು ಅಂತ ಅದರಲ್ಲಿ ನಾನು ಫುಲ್ಲು ತೋರಿಸಿದ್ದೀನಿ. ಎಲ್ಲ ಏನು ಫ್ರೆಂಡ್ಸ್, ಒಂದೊಂದು ಟೈಮ್ ಕಷ್ಟ ಆಗುತ್ತೆ ಜೀವನದಲ್ಲಿ. ಎಲ್ಲನೂ ಕಷ್ಟ ಅಂದ್ಕೊಂಡ್ರೆ ಕಷ್ಟನೇ, ಸುಖ ಅಂದ್ಕೊಂಡ್ರೆ ಸುಖನೇ. ಏನಂತೀರ ಫ್ರೆಂಡ್ಸ್? ನನ್ನ ದೃಷ್ಟಿಲಿ. ಇನ್ನು ಫ್ರೆಂಡ್ಸ್ ನೋಡಿ, ಸಾಂಬಾರು ಈ ಕಡೆ ರೆಡಿ ಆಯಿತು. ಹೇಳಿದ್ನಲ್ಲ ಫ್ರೆಂಡ್ಸ್, ಕಾಳು ದಪ್ಪದು ಅದು, ಆ ಕಾಳು ಹಾಕಿದ್ರೆ. ಇನ್ನು ಫ್ರೆಂಡ್ಸ್ ನೋಡಿ, ಮುದ್ದೆ ಒಂದು ಚೂರಾದರೂ ಗಂಟಿಲ್ಲ. ಈಗ ಫ್ರೆಂಡ್ಸ್ ನಾನು ರೈಸಿಗೆ ರೆಡಿ ಮಾಡ್ತೀನಿ. ಫ್ರೆಂಡ್ಸ್ ಬನ್ನಿ, ಎಲ್ಲ ಆಯಿತು. ಈಗ ಊಟ ಮಾಡೋಣ. 7:30 ಆಯಿತು ಫ್ರೆಂಡ್ಸ್. ಮಧ್ಯಾಹ್ನ ದೋಸೆ ತಿಂದಿದ್ನಲ್ಲ, ಅದಕ್ಕೆ ನನ್ನ ಮಗಳನ್ನು ಕೇಳಿದೆ ಊಟಕ್ಕೆ ಹಾಕೊಡೋಣ ಅಂತ. ಹಾಕೊಡು ಮಮ್ಮಿ ಅಂದ್ಲು. ನೋಡಿ ಫ್ರೆಂಡ್ಸ್, ರೈಸು ರೆಡಿ ಆಗಿದೆ, ಬಿಸಿ ಬಿಸಿ. ಇನ್ನು ಆಲ್ರೆಡಿ ಸಾಂಬಾರು ನಿಮಗೆ ತೋರಿಸಿದ್ದೀನಿ. ಸಾಂಬಾರು ರೆಡಿ ಆಯಿತು. ಇನ್ನು ಫ್ರೆಂಡ್ಸ್ ನೋಡಿ, ಮುದ್ದೆನೂ ಆಯಿತು. ಬನ್ನಿ ಈಗ ತಟ್ಟೆಗೆ ಸರ್ವ್ ಮಾಡೋಣ. ಈ ತಟ್ಟೆಗೆ ನಿಮಗೆ ಮುದ್ದೆ ಬಿಸಿ ಇದ್ದಾಗಲೇ ಊಟ ಮಾಡಿದ್ರೆ ನೋಡಿ ಫ್ರೆಂಡ್ಸ್, ಈ ತಟ್ಟೆ ಬಂದು ನನ್ನ ಮಗಳಿಗೆ, ಅವಳು ಯಾವಾಗಲೂ ಅದರಲ್ಲಿ ತಿನ್ನೋದು. ಬನ್ನಿ, ಚಿಕ್ಕ ಮುದ್ದೆ ಅವಳದು ನೋಡಿ, ಇಷ್ಟೇ ಮುದ್ದೆ ಅವಳದು. ಸಾಂಬಾರು ಹಾಕ್ತೀನಿ, ತೋರಿಸ್ತೀನಿ ನೋಡಿ.
ನೋಡಿ ಫ್ರೆಂಡ್ಸ್, ಸಾಂಬಾರು ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ. ಇದು ಫ್ರೆಂಡ್ಸ್, ನಮ್ಮ ಹಾಸನ ಕಡೆ ಎಲ್ಲ ಆಲೂಗೆಡ್ಡೆ ಬೆಳಿತೀವಲ್ಲ, ಬೆಳೀತಾರಲ್ಲ, ಆ ಟೈಮಲ್ಲಿ ಅದರೊಳಗಡೆಗೆ ಈ ಕಾಯಿನ ಹಾಕ್ತಾರೆ, ಬೀನಿಸ್ ಕಾಯಿನ. ತುಂಬ ಚೆನ್ನಾಗಿರುತ್ತೆ. ಅವಳು ತುಪ್ಪ ಹಾಕ್ಸ್ಕೊಳ್ಳಲ್ಲ ಫ್ರೆಂಡ್ಸ್ ನಮ್ಮಲ್ಲಿ. ನೋಡಿ ಫ್ರೆಂಡ್ಸ್, ಇದು ಅವಳದು. ಇನ್ನು ಫ್ರೆಂಡ್ಸ್, ಹಾಗೆ ನಾನು ಹಾಕತ್ತೀನಿ ಬನ್ನಿ. ನಾನು ಫ್ರೆಂಡ್ಸ್ ಆಲ್ರೆಡಿ ಒಂದು ವಾರ ಆಯಿತು ಮುದ್ದೆ ಮಾಡಿ, ಇವಾಗ ಮಾಡ್ತಾಯಿದ್ದೀನಿ. ಕೈ ತೊಳ್ಕೊಳಕ್ಕೆ ಬಂದವಳೆ, ಹೋದ್ಲು ವಾಪಸ್. ನೋಡಿ ಫ್ರೆಂಡ್ಸ್, ಆದರೆ ನಾನು ಇನ್ನು ಫ್ರೆಂಡ್ಸ್ ಇನ್ನೂ ಒಂದು ಮುದ್ದೆ ಇದೆ. ಮುದ್ದೆ ಮೇಕೆ ನಾನು ಹಾಟ್ ಬಾಕ್ಸಿಗೆ ಮುದ್ದೆ ಹಾಕಲಿಲ್ಲ ಫ್ರೆಂಡ್ಸ್. ಇನ್ನೇನು, ಇಲ್ಲೇ ಒಂದು ತಟ್ಟೆ ಇಟ್ಕೊಂಡು ಮತ್ತೆ ಒಂದು ತಟ್ಟೆ ತಂದಿದ್ದೀನಿ. ಕೆಲಸದಲ್ಲಿ ಒಂದೊಂದ್ಸಲಿ ಗೊತ್ತೇ ಆಗಲ್ಲ ಫ್ರೆಂಡ್ಸ್. ಇನ್ನು ಫ್ರೆಂಡ್ಸ್ ನೋಡಿ, ಇದು ಮುದ್ದೆ. ಈಗ ಫ್ರೆಂಡ್ಸ್ ಇದು ಕಾಣಿಸ್ತಾ ಇದೆ ಫ್ರೆಂಡ್ಸ್, ಮುದ್ದೆ ಸಾಂಬಾರು ಬಿಟ್ಟಿದ್ದೀನಿ. ಇನ್ನು ರೈಸ್ ಆಲ್ರೆಡಿ ನಿಮಗೆ ತೋರಿಸಿದೆ ನೋಡಿ ಇಲ್ಲಿ ಫ್ರೆಂಡ್ಸ್, ರೈಸ್ ಬಿಸಿ ಬಿಸಿನೇ ಇದೆ. ಇನ್ನು ತುಪ್ಪ ಇಷ್ಟಿದೆ ಫ್ರೆಂಡ್ಸ್, ಊರಿಂದ ತಂದಿದ್ದು ಆವಾಗಲೇ ನಿಮಗೆ ಗೊತ್ತು, 1000 ಆಗಿತ್ತು. ನಾನು ಸ್ವಲ್ಪ ತುಪ್ಪನ ಮುದ್ದೆ ಮೇಕೆ ಹಾಕತ್ತೀನಿ ಫ್ರೆಂಡ್ಸ್. ನೋಡಿ, ಇಷ್ಟು ಕೆಲಸ ಆಯಿತು ಫ್ರೆಂಡ್ಸ್, ಪಾತ್ರೆ ಎಲ್ಲ ತೊಳೆದಾಯಿತು. ನೋಡಿ ಫ್ರೆಂಡ್ಸ್, ನಾನು ಸ್ವಲ್ಪ ಮುದ್ದೆ ಮೇಕೆ ತುಪ್ಪ ಹಾಕ್ಕೊಂಡಿದ್ದೀನಿ. ಇನ್ನೂ ಒಂದು ಮುದ್ದೆ ಇದೆ. ಇನ್ನು ಫ್ರೆಂಡ್ಸ್, ಬಿಸಿ ಬಿಸಿ ರೈಸು ರೆಡಿಯಾಗಿದೆ. ಸಾಂಬಾರು ಸ್ವಲ್ಪನೇ ಮಾಡಿದೆ ಎರಡು ಟೈಮ್ಗೆ. ನಾಳೆ ಗೋಧಿ ನುಚ್ಚಿಂದು ಪಲಾವ್ ಥರ ಮಾಡೋಣ ಅಂತ. ಇನ್ನು ಫ್ರೆಂಡ್ಸ್ ನೋಡಿ, ನಂದು ಪಾತ್ರೆ ಎಲ್ಲ ಜ್ಯೂಸ್ದು ಬೆಳಗಿರಲಿಲ್ಲ, ಅದೆಲ್ಲ ಬೆಳಗ್ಗೆ ಎಲ್ಲ ಆಯ್ತು. ನಮ್ಮ ಮುದ್ದೆದು ಸ್ವಲ್ಪ ನೆನೆಯೋಕ್ಕಿಟ್ಟಿದ್ದೀನಿ. ಇಷ್ಟೇ ಫ್ರೆಂಡ್ಸ್, ನಂದೆಲ್ಲ ಕೆಲಸ ಮುಗೀತು. ಈಗ ಊಟ ಮಾಡಿದ್ರೆ ಆಮೇಲೆ ಟೆಂಪಲ್ಗೆ ಹೋದಾಗ ಅಲ್ಲೇನಾಗುತ್ತೆ ಅಂತ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಇದ್ಯಾರಾದರೂ ಫಸ್ಟು ನನ್ನ ವೀಡಿಯೋ ನೋಡ್ತಾರೆ, ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬಾಯ್.